ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಃ ಶುಕ್ರಃ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನನ್ನ ಹೆಸರು ರಾಘವೇಂದ್ರ ಭಟ್. ವೀಕ್ಷಕ ಬಾಂಧವರಿಗೆ ಅಭಿನಂದನೆಗಳು. ಫೆಬ್ರವರಿ ತಿಂಗಳಿನ ಮಕರ ರಾಶಿಯ ಸಂಕ್ಷಿಪ್ತ ಗೋಚಾರ ಫಲಗಳನ್ನು ನೋಡುವುದಾದರೆ, ಈ ತಿಂಗಳು ಫೆಬ್ರವರಿ ತಿಂಗಳು ನಿಮಗೆ ಶುಭ ಮತ್ತು ಅಶುಭ ಫಲಗಳ ಸಮ್ಮಿಶ್ರ ಫಲ ನಿಮ್ಮದಾಗಿರುತ್ತದೆ. ಶುಭ ಫಲಗಳಲ್ಲಿ ನೋಡುವುದಾದರೆ ವೃತ್ತಿಯಿಂದ ಉತ್ತಮ, ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಜನಾಕರ್ಷಣೆ ಸಿದ್ಧಿಯಾಗಿ ಆದಾಯವು ಉತ್ತಮವಾಗಿರುತ್ತದೆ. ಸರ್ಕಾರಿ ಉದ್ಯೋಗದಲ್ಲಿರುವವರಿಗೆ ಮೇಲಾಧಿಕಾರಿಗಳ ಕೃಪಾ ಕಟಾಕ್ಷದಿಂದ ಮುಂಬಡ್ಡಿಯನ್ನು ಪಡೆಯುತ್ತೀರಾ, ಆದಾಯ ಅಭಿವೃದ್ಧಿಯಾಗುತ್ತದೆ. ಕೆಲಸ ವ್ಯವಹಾರದಲ್ಲಿ ಪ್ರಗತಿಯನ್ನು ಸಾಧಿಸುತ್ತೀರಾ. ಅನಿರೀಕ್ಷಿತವಾಗಿರ್ತಕ್ಕಂತಹ ಜನಗಳ ಸಂಪರ್ಕದಿಂದ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಆದರೆ ಕೆಲಸದ ಒತ್ತಡದಲ್ಲಿ ಸುಖ ಮತ್ತೆ ನೆಮ್ಮದಿ ಸ್ವಲ್ಪ ಮಟ್ಟಿಗೆ ಕಮ್ಮಿಯಾದೀತು. ಅಶುಭ ಫಲಗಳನ್ನು ನೋಡುವುದಾದರೆ ಮಕರ ರಾಶಿಯವರಿಗೆ ಏಳುವರಿ ಶನಿಯ ಬಾಧ್ಯತೆಯೂ ಇರುವುದರಿಂದ ಶನಿಯು ತುಂಬ ತಾಪತ್ರಯಗಳನ್ನು ಕೊಡುತ್ತಾನೆ. ವ್ಯವಹಾರ ನಿಮಿತ್ತವಾಗಿ ಎಲ್ಲಿಗಾದರೂ ಪ್ರಯಾಣವನ್ನು ಮಾಡುವಾಗ ಎಚ್ಚರದಿಂದ ವಹಿಸಿ. ಅಪಘಾತಗಳು ಖಂಡಿತವಾಗಲೂ ಬರಲು ಸಾಧ್ಯತೆ ಇದೆ. ಆದರೆ ವ್ಯವಹಾರ ಕ್ಷೇತ್ರದಲ್ಲಿ ಬಿದ್ದು ಕೋಪವೂ ಕೂಡ ನಿಮ್ಮ ಕೈಯನ್ನು ಹಿಡಿತದಿಂದ ದಾಟಿ ಹೆಚ್ಚಿನ ಕೋಪ ಬರುವ ಸಂಭವತೆ ಇದೆ. ಅದು ನಿಮ್ಮ ಹಿಡಿತದಲ್ಲಿದ್ದರೆ ನಿಮಗೆ ಸುಖ ಪ್ರಾಪ್ತಿಯಾಗುತ್ತದೆ. ವಿದ್ಯಾರ್ಥಿಗಳಿಗೆ ಆರಂಭದಲ್ಲಿ ಉತ್ತಮ ಶ್ರೇಯಾಂಕಗಳು ಹೊಂದಿದರೂ ಇತರ ಗ್ರಹಗಳ ಕೋಪದ ದೃಷ್ಟಿಯಿಂದ, ಇತರ ಗ್ರಹಗಳು ಅರಿಷ್ಟ ಸ್ಥಾನದಲ್ಲಿ ಇರುವುದರಿಂದ ಮಾಸಾಂತ್ಯಕ್ಕೆ ಮನಸ್ಸು ಚಂಚಲವಾದೀತು. ಮನಸ್ಸಿಟ್ಟು ಓದಿದಲ್ಲಿ ಉತ್ತಮ ಫಲಿತಾಂಶವನ್ನು ಹೊಂದುವ ಸಂಭವತೆ ನಿಮ್ಮದಾಗಿರುತ್ತದೆ. ಮಕರ ರಾಶಿಯವರಿಗೆ ವರ್ಣಗಳನ್ನು ನೋಡುವುದಾದರೆ ಬಿಳಿ ಬಣ್ಣ ಮತ್ತು ಕಪ್ಪು ಬಣ್ಣ ಮತ್ತು ಕೆಂಪು ಬಣ್ಣವು ಶುಭವನ್ನು ಕೊಡುತ್ತದೆ. ಮಕರ ರಾಶಿಯವರಿಗೆ ತಾರೀಖುಗಳನ್ನು ನೋಡುವುದಾದರೆ ಶುಭಪ್ರದ ತಾರೀಖುಗಳು 4, 9, 19, 27ಗಳು ಶುಭದಾಯಕವಾಗಿರುತ್ತದೆ. ಪರಿಹಾರಗಳನ್ನು, ಅಶುಭ ಫಲಗಳಿಗೆ ಪರಿಹಾರವನ್ನು ನೋಡುವುದಾದರೆ ಮಕರಾಧಿಪತಿಯು ಶನಿಯು ಆದ್ದರಿಂದ ಶನಿಯ ಸೇವನೆ, ಶನಿಯ ಆರಾಧನೆ, ಶನಿಯ ದೇವರ ದರ್ಶನ, ಶನಿ ಸಂಬಂಧಿ ಸ್ತೋತ್ರಗಳ ಪಠನೆ, ಶನಿ ಸಂಬಂಧಿ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಪದಾರ್ಥಗಳ ವಿತರಣೆ, ಪ್ರಸಾದ ವಿತರಣೆಗಳಿಂದ ಶನಿಯು ಶಾಂತನಾಗಿ ನಿಮಗೆ ಅಶುಭಗಳನ್ನು ಕೂಡ ಶುಭ ಫಲಗಳನ್ನಾಗಿ ಕೊಡುತ್ತಾನೆ. ಆದ್ದರಿಂದ ಶನಿಯ ದೇವಸ್ಥಾನಕ್ಕೆ ಹೋಗುವುದನ್ನು ಮರೆಯದಿರಿ, ಶನಿಯ ಆರಾಧನೆಯನ್ನು ಮಾಡುವುದನ್ನು ಬಿಡದಿರಿ ಅಂತ ಹೇಳುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.